ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜೂನ್ ಹದಿನೈದಕ್ಕೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಮಾವಲ್ ತಾಲೂಕಿನಲ್ಲಿ ಇಂದ್ರಯಾಣಿ ನದಿ ಮೇಲೆ ನಿರ್ಮಿಸಲಾಗಿದ್ದಂಥ ಕಬ್ಬಿಣದ ಸೇತುವೆ ಕುಸಿದು ಬಿದ್ದ ಘಟನೆ ನಡೆದಿದೆ. ಈ ದುರಂತದಿಂದಾಗಿ ಇಪ್ಪತ್ತೈದರಿಂದ ಮೂವತ್ತು ಪ್ರವಾಸಿಗರು ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಘಟನೆಯಲ್ಲಿ ಇದುವರೆಗೆ ನಾಲ್ಕು ಜನರು ಮೃತಪಟ್ಟಿದ್ದು, ಎರಡು ಶವಗಳನ್ನು ರಕ್ಷಣಾ ತಂಡ ಹೊರತೆಗೆದಿದೆ. ಕುಂದಲಮಲದ ಈ ಪ್ರದೇಶ ಮಳೆಗಾಲದಲ್ಲಿ ಪ್ರವಾಸಿಗರಿಗೆ ಜನಪ್ರಿಯ ತಾಣವಾಗಿದ್ದು, ಭಾನುವಾರದಂದು ದೊಡ್ಡ ಸಂಖ್ಯೆಯ ಜನ ಸೇತುವೆಯ ಮೇಲೆ ಇದ್ದಾಗ ಈ ಘಟನೆ ಸಂಭವಿಸಿದೆ. ಈ ಘಟನೆ ಜೂನ್ ಹದಿನೈದರ ಭಾನುವಾರ ಮಧ್ಯಾಹ್ನ ಸಂಭವಿಸಿದೆ. ಸೇತುವೆಯ ಮೇಲೆ ಭಾರಿ ಜನಸಂದಣಿಯಿಂದಾಗಿ ಮತ್ತು ವಾಹನಗಳ ಜಾಮ್ನಿಂದಾಗಿ ಸೇತುವೆಯ ಒಂದು ಭಾಗ ಕುಸಿದು ಜನರು ಇಂದ್ರಯಾಣಿ ನದಿಯ ನೀರಿನಲ್ಲಿ ಬಿದ್ದಿದ್ದಾರೆ. ಓರ್ವ ಗಾಯಾಳು ತಿಳಿಸಿದಂತೆ ಸೇತುವೆಯ ಮೇಲೆ ಭಾರಿ ಜನಸಂದಣಿ ಇತ್ತು, ವಾಹನಗಳು ಎರಡೂ ಕಡೆಯಿಂದ ಬಂದಿದ್ರಿಂದ ಜಾಮ್ ಆಗಿತ್ತು. ಒಂದೇ ಸ್ಥಳದಲ್ಲಿ ಜನರು ಗುಂಪುಗೂಡಿದ್ದ ಕಾರಣ ಸೇತುವೆ ಕುಸಿತು ಅಂತ ವಿವರಿಸಿದ್ದಾರೆ. ಇನ್ನು ಮಾವಲ್ ತಾಲೂಕಿನ ಶಾಸಕ ಸುನಿಲ್ ಶೆಲ್ಕೆ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ದುರಂತದಲ್ಲಿ ಆರು ಜನ ಮೃತಪಟ್ಟಿರೋ ಸಾಧ್ಯತೆ ಇದೆ ಅಂತ ಟಿವಿ ನೈನ್ಗೆ ತಿಳಿಸಿದ್ದಾರೆ. ಆದರೆ ಪುಣೆ ಜಿಲ್ಲಾಧಿಕಾರಿ ಜಿತೇಂದ್ರ ದೂಡಿಯವರು ಇದುವರೆಗೆ ನಾಲ್ಕು ಮೃತದೇಹಗಳು ಪತ್ತೆಯಾಗಿದೆ ಮತ್ತು ಯಾವುದೇ ಕಾರಣೆಯಾದಂಥ ವ್ಯಕ್ತಿಗಳ ಕುರಿತು ದೂರುಗಳು ಬಂದಿಲ್ಲ ಅಂತ ತಿಳಿಸಿದ್ದಾರೆ. ಸೊ ಘಟನೆ ಸಂಭವಿಸಿದ ಹದಿನೈದು ನಿಮಿಷದ ಒಳಗೆ ಪೊಲೀಸ್ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡ ಎನ್ಡಿಆರ್ಎಫ್ ರಕ್ಷಣಾ ಕಾರ್ಯಾಚರಣೆಯನ್ನು ಶುರು ಮಾಡಿದೆ. ಹಲವು ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ನೀಡಲಾಗ್ತಾ ಇದೆ. ಓರ್ವ ಗಾಯಾಳು ಬಾದಲ್ ತನ್ನ ಕಾಲು ಮತ್ತು ಬೆನ್ನಿಗೆ ಗಾಯವಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಇನ್ನೊಬ್ಬ ಗಾಯಾಳು ಸುನಿಲ್ ಕುಮಾರ್, ನಾನು ಸೇತುವೆಯ ಮೇಲೆ ಇದ್ದಾಗ ಅದು ಕಂಪಿಸ್ತಾ ಇರುವಂತೆ ಭಾಸ ಆಯಿತು. ಈ ವಿಷಯವನ್ನ ನನ್ನ ಸಹೋದರರಿಗೆ ಹೇಳುವಷ್ಟರಲ್ಲಿ ಸೇತುವೆ ಕುಸಿತು, ನನ್ನ ಮೂಳೆ ಮುರಿತವಾಗಿದೆ ಅಂತ ಹೇಳಿದ್ದಾರೆ. ಸೊ ಪ್ರಸ್ತುತ ಮಳೆಯಿಂದಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಸೊ ಮಳೆ ಕಡಿಮೆಯಾದ ನಂತರ ಡ್ರೋನ್ಗಳನ್ನು ಬಳಸಿಕೊಂಡು ನದಿಯಲ್ಲಿ ಹುಡುಕೋ ಪ್ರಯತ್ನ ಮುಂದುವರಿಸೋದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಇದಿಷ್ಟು ಘಟನೆ ಬಗ್ಗೆ ಇಲ್ಲಿ ತನಕ ಸಿಕ್ಕಿರುವಂತಹ ಮಾಹಿತಿ. ಆದ್ರೆ ಈಗ ಪ್ರಶ್ನೆ ಬರೋದು ಸೇತುವೆಯ ಗುಣಮಟ್ಟ ಮತ್ತು ಕಳಪೆ ಕಾಮಗಾರಿ ಬಗ್ಗೆ. ಈ ದುರಂತ ಸೇತುವೆಯ ರಚನೆಯ ಗುಣಮಟ್ಟ ಮತ್ತು ನಿರ್ವಹಣೆಯ ಕೊರತೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಪ್ರಾಥಮಿಕ ವರದಿಗಳ ಪ್ರಕಾರ ಇಂದ್ರಯಾಣಿ ನದಿಯ ಸೇತುವೆ ಕುಸಿತಕ್ಕೆ ಭಾರೀ ಜನಸಂದಣಿಯಿಂದ ಉಂಟಾದ ಒತ್ತಡ ಪ್ರಮುಖ ಕಾರಣ ಆಗಿರಬಹುದು. ಆದರೆ ಸೇತುವೆ ದುರ್ಬಲ ಆಗಿದ್ರೆ ಯಾಕೆ ಅಧಿಕಾರಿಗಳು ಬ್ಯಾರಿಕೇಡ್ಗಳನ್ನು ಹಾಕಿರ್ಲಿಲ್ಲ? ಪ್ರವಾಸಿಗರ ಸುರಕ್ಷತೆಗೆ ಯಾಕೆ ಕಟ್ಟುನಿಟ್ಟಾದ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ ಅನ್ನೋ ಪ್ರಶ್ನೆಗಳು ಉದ್ಭವಿಸುತ್ತೆ. ಇದು ಸೇತುವೆಯ ರಚನೆಯ ಗುಣಮಟ್ಟ ಮತ್ತು ನಿರ್ವಹಣೆಯ ಕೊರತೆಯನ್ನ ಸೂಚಿಸುತ್ತೆ. ಇನ್ನು ಎನ್ಸಿಪಿ ಎಸ್ಪಿಪಿ ಶಾಸಕ ರೋಹಿತ್ ಪವಾರ್ ಸೇತುವೆ ಹಳೆಯದಾಗಿತ್ತು ಅಂತ ತಿಳಿಸಿದ್ದಾರೆ. ಇದು ತಪಾಸಣೆ ಮತ್ತು ದುರಸ್ತಿಯ ಕೊರತೆಯನ್ನು ಎತ್ತಿ ತೋರಿಸುತ್ತೆ. ಸೇತುವೆಯ ರಚನೆಯ ಗುಣಮಟ್ಟದ ಬಗ್ಗೆ ತನಿಖೆಯ ಅಗತ್ಯತೆ ಇದೆ ಅಂತ ತಜ್ಞರು ಒತ್ತಾಯಿಸಿದ್ದಾರೆ. ಯಾಕಂದ್ರೆ ಕಳಪೆ ವಸ್ತುಗಳ ಬಳಕೆ, ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಮೇಲ್ವಿಚಾರಣೆ ಕೊರತೆ ಇಂಥ ದುರಂತಗಳಿಗೆ ಕಾರಣ ಆಗಬಹುದು. ಆದರೆ ಭಾರತದಲ್ಲಿ ಕಳಪೆ ಗುಣಮಟ್ಟದ ಕಾಮಗಾರಿಯಿಂದಾಗಿ ಸೇತುವೆಗಳು, ರಸ್ತೆಗಳು ಅಥವಾ ಕಾಲುವೆಗಳು ಕುಸಿಯೋ ಘಟನೆ ಹೊಸದೇನಲ್ಲ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ರಾಂಪುರ ನವಲಿಯಲ್ಲಿ ಏತ ನೀರಾವರಿ ಕಾಲುವೆ ಯೋಜನೆ ಹದಿನೈದು ದಿನಗಳ ಅಂತರದಲ್ಲಿ ಎರಡು ಬಾರಿ ಕುಸಿದಿತ್ತು. ಗುತ್ತಿಗೆದಾರರು ಕಡಿಮೆ ಗುಣಮಟ್ಟದ ಸರಳು ಮತ್ತು ಕಾಂಕ್ರೀಟ್ ಬಳಸಿದ್ದೇ ಈ ಕುಸಿತಕ್ಕೆ ಕಾರಣ ಅಂತ ಗ್ರಾಮಸ್ಥರು ಆರೋಪಿಸಿದ್ರು. ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಮರೋಳಿಯಲ್ಲಿ ಹನಿ ನೀರಾವರಿ ಯೋಜನೆಯಲ್ಲಿ ಕಳಪೆ ಕಾಮಗಾರಿಯ ಆರೋಪ ಕೇಳಿಬಂದಿತ್ತು. ಎಂಟುನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆಯಲ್ಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಭ್ರಷ್ಟಾಚಾರದಿಂದಾಗಿ ಕೇವಲ ಇಪ್ಪತ್ತು ಪರ್ಸೆಂಟ್ ರೈತರ ಜಮೀನುಗಳಿಗೆ ನೀರನ್ನು ತಲುಪಿಸಲಾಗಿತ್ತು. ಸೊ ಸರ್ಕಾರ ತನಿಖೆಗೆ ಆದೇಶಿಸಿದ್ದು ಕಳಪೆ ಕಾಮಗಾರಿಯ ಸತ್ಯ ಬಯಲಿಗೆ ಬಂದಿತ್ತು. ಸೊ ಈ ಎಲ್ಲ ಉದಾಹರಣೆಗಳು ಗುಣಮಟ್ಟದ ಕೊರತೆ ಭಾರತದಲ್ಲಿ ಸಾರ್ವಜನಿಕ ಮೂಲ ಸೌಕರ್ಯದಲ್ಲಿ ಗಂಭೀರ ಸಮಸ್ಯೆ ಆಗಿದೆ ಅನ್ನೋದನ್ನು ಎತ್ತು ತೋರಿಸುತ್ತೆ. ಇಂದ್ರಯಾಣಿ ನದಿಯ ಸೇತುವೆ ಕುಸಿತ ಕಳಪೆ ಕಾಮಗಾರಿ ಮತ್ತು ನಿರ್ವಹಣೆಯ ಕೊರತೆಯಿಂದ ಉಂಟಾದ ದುರಂತ ಆಗಿರಬಹುದು. ಆದರೆ ಭಾರತದಲ್ಲಿ ಇಂಥ ಘಟನೆಗಳು ಪದೇ ಪದೇ ಸಂಭವಿಸ್ತಾ ಇರೋದು ಸಾರ್ವಜನಿಕ ಮೂಲ ಸೌಕರ್ಯದ ಗುಣಮಟ್ಟದ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕು ಅನ್ನೋದನ್ನ ಒತ್ತಿ ಹೇಳುತ್ತೆ. ಸರ್ಕಾರ ಕಟ್ಟುನಿಟ್ಟಾದ ಗುಣಮಟ್ಟದ ಮಾನದಂಡಗಳನ್ನು ಜಾರಿಗೊಳಿಸಬೇಕು, ಗುತ್ತಿಗೆದಾರರ ಜವಾಬ್ದಾರಿಯನ್ನ ಖಾತರಿಪಡಿಸಬೇಕು ಮತ್ತು ನಿಯಮಿತ ತಪಾಸಣೆಯನ್ನ ಕಡ್ಡಾಯಗೊಳಿಸಬೇಕು. ಸೊ ಈ ಘಟನೆಯ ತನಿಖೆಯಿಂದ ದೋಷಿಗಳನ್ನ ಗುರುತಿಸಿ ಭವಿಷ್ಯದಲ್ಲಿ ಇಂಥ ದುರಂತಗಳನ್ನ ತಡೆಗಟ್ಟೋಕೆ ಕ್ರಮ ಕೈಗೊಳ್ಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.